ನಮಸ್ಕಾರ ಎಲ್ಲರಿಗೂ. ಈಗ ಮಳೆಗಾಲ ಇರೋದ್ರಿಂದ ನೀವೆಲ್ಲ ಅವಲಕ್ಕಿ ಎಲ್ಲ ಮೆತ್ತಗಾಗಿ ಬಿಡ್ತಾವು, ತಿನ್ನಾಕ ರುಚಿ ಬರಲ್ಲ ಅಂತೀರಲ್ಲ, ಈ ಒಂದು ಟ್ರಿಕ್ಸ್ ಬಳಸಿ ಚೆನ್ನಾಗಿರುತ್ತೆ. ಇದನ್ನು ಮೊದಲಿಗೆ ನಾನು ಒಂದೆರಡು ಸರಿ ಚೆನ್ನಾಗಿ ಹುರ್ಕೊಂಡಿನಿ. ಈಗ ಇವು 2 kg ಅಷ್ಟು ಅದಾವು. 2 kgಗೆ 2 ಚಮಚ ಅರಿಶಿನ ಪುಡಿ, 3 ಚಮಚ ಸಕ್ಕರೆ ಪುಡಿ ಹಾಕಬೇಕು. ಮೊದಲಿಗೆ ಇವನ್ನ ಅವಲಕ್ಕಿ ಸ್ವಲ್ಪ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಈಗ 3 ಚಮಚ ಸಕ್ಕರೆ ಪುಡಿ ಹಾಕಿಂದ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು. ನಾನು 2 kgಗೆ 2 ಚಮಚ ಹಾಕಿದ್ದೀನಿ ಖಾರ, 1.5 ಚಮಚ ಉಪ್ಪು, 1.5 ಚಮಚ ಉಪ್ಪು. ಇವನ್ನೆಲ್ಲ ಎಣ್ಣೆಗೆ ಹಾಕಬಾರ್ದು, ಎಣ್ಣೆಗೆ ಹಾಕಿದ್ರೆ ಸ್ವಲ್ಪ ಸೀದೋಗ್ಬಿಡ್ತಾವೆ. ಅದಕ್ಕೆ ನಾನು ಮೊದಲೇ ಹಾಕೀನಿ. ಈಗ ಎಣ್ಣೆ ಕಾಯಕ್ಕಿಟ್ಟಿನಿ. ಇದರೊಳಗೆ ನಾನು ಒಂದು 5 ಅಥವಾ 10 ಬೆಳ್ಳುಳ್ಳಿ, ಅಂದ್ರೆ ಗಡ್ಡೆ, 5 ಅಥವಾ 10 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ಸುಲಿದು ಜಜ್ಜಿ ಹಾಕಿದ್ದೀನಿ. ಜಜ್ಜಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ವಾಸನೆನೂ ಸ್ವಲ್ಪ ಗಮ್ ಅನ್ಸುತ್ತೆ. ಇದಕ್ಕೆ ಶೇಂಗಾ ಒಂದು ಬಟ್ಲ ಹಾಕಿದ್ದೀನಿ. ನೀವು ಶೇಂಗಾ ಪುಟಾಣಿ ಎಷ್ಟು ಹಾಕ್ತೀರೋ ಅಷ್ಟು ಚಲೋ ಬರುತ್ತೆ. ಶೇಂಗಾ ಒಂದು ಸ್ವಲ್ಪ ಎಣ್ಣೆಲಿ ಕುದಿಬೇಕು, ಅದಂದ್ರೆ ಕುರುಮ್ ಕುರುಮ್ ಅನ್ನತ್ತೆ. ಇಲ್ಲಾಂದರೆ ಈ ಮಳೆಗಾಲಕ್ಕೆಲ್ಲ ಅವು ಮೆತ್ತಗಾಗಿ ತಿನ್ನೋಕೆ ರುಚಿನೇ ಬರಲ್ಲ. ಏನಿಲ್ಲ, ಇದಿಷ್ಟೇ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮುಗೀತು. ಇವು ಚಳಿಗಾಲಕ್ಕೆ ಅಥವಾ ಮಳೆಗಾಲಕ್ಕೆ ಮೆತ್ತಗಾಗುತ್ತೆ ಅನ್ನೋದು ಇದನ್ನೇ ಇರಲ್ಲ. ಇವನ್ನೊಂದು ಕ್ಯಾರಿ ಬ್ಯಾಗ್ನಾಗ ಹಾಕಿ ನೀವು ಕಟ್ಬಿಟ್ರೆ, ಡಬ್ಬಿಯಲ್ಲಿ ಹಾಕಿದ್ರು ಇವು ಮೆತ್ತಗನೇ ಇರ್ತವೆ. ನೀವು ಕ್ಯಾರಿ ಬ್ಯಾಗ್ ಹಾಕಿ ಕ್ಯಾರಿ ಬ್ಯಾಗ್ ಒಳಗೆ, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ ಒಳಗೆ ಹಾಕಿದ್ರೆ ಒಂದೆರಡು ದಿನ ಚೆನ್ನಾಗಿ ತಿನ್ಬೋದು. ನೋಡಿ ಫ್ರೆಂಡ್ಸ್, ಹೆಂಗಾಗಿದೆ. ಇವನ್ನ ಅವಲಕ್ಕಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೆ ಸ್ವಲ್ಪ ಹುರ್ಕೋಬೇಕು. ಅಂದ್ರೆ ಕಡಿಮೆ ಉರಿಯಲ್ಲಿ, ಇಲ್ಲಾಂದ್ರೆ ಹೊತ್ತಿ ಬಿಡ್ತಾವೆ. ಯಾಕಂದ್ರೆ ತೆಳು ಭಾಳ ಇರ್ತಾವಲ್ಲ, ಹೊತ್ತಿ ಬಿಡ್ತಾವೆ. ಒಮ್ಮೆ ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಷ್ಟೇ ಚೆನ್ನಾಗಿ ಎಲ್ಲವೂ ಮಿಕ್ಸ್ ಆಗಂಗೆ ಕಲಿಸ್ಕೋಬೇಕು. ನೀವು ಇದಕ್ಕೆ ಎಷ್ಟು ಸಕ್ಕರೆ ಹಾಕ್ತೀರಿ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಭಾಳ ಈ ಮಳೆಗಾಲಕ್ಕೆ ಸಾಯಂಕಾಲ ಸ್ನ್ಯಾಕ್ಸ್ ಭಾರಿ ರುಚಿಯಾಗಿರುತ್ತೆ ಇದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಎಲ್ಲವೂ ಕೂಡ್ಕೊಳ್ಳೋ ಹಾಗೆ. ಈಗ ನೋಡಿ, ನಾನು ಎಲ್ಲ ಮಾಡಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ, ಹೇಗಿದೆ. Thank you friends.